ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ನಮ್ದು, ನಾವು ಯಾರಿಗೂ ಹೆದರ ಅಂತ ಪ್ರಶ್ನೆನೇ ಇಲ್ಲ. ಕುರಿಮಂಡಿ ಹಟಾವೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ ಬಚಾವೋ. ಕೆಸರೆಯ ಭಾಗದಲ್ಲಿ ಕುರಿಮಂಡಿಯಿಂದ ಆಗ್ತಿರ್ತಕ್ಕಂತಹ ಸ್ಥಳೀಯ ಸಮಸ್ಯೆಗಳನ್ನು ಎತ್ತಿ ಹಿಡಿಯುವ ಒಂದು ನಿಟ್ಟಿನಲ್ಲಿ ಕುರಿಮಂಡಿ ಹಟಾವೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ ಬಚಾವೋ ಎನ್ನುವ ಉದ್ದೇಶದಿಂದ ನಾವೇನು ಸ್ಥಳೀಯವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅತಿ ಹೆಚ್ಚು ದಲಿತ ಬಂಧುಗಳು ವಾಸ ಇರತಕ್ಕಂಥ ಪ್ರದೇಶ ಅದು. ಈ ಒಂದು ವಿಚಾರವಾಗಿ ನಾವು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕುರಿಮಂಡಿಯ ಕೆಲವು ಕಲೆಕ್ಷನ್ ಏಜೆಂಟ್ರುಗಳು ಅಂತ ಹೇಳ್ತೀವಿ, ಅವರು ಒಂದಷ್ಟು ಜನ ಊಹಾಪೋಹಗಳನ್ನ, ಸುಳ್ಳು ಸುದ್ದಿಗಳನ್ನ ಈ ವಿಚಾರವಾಗಿ ಹೋರಾಟ ಮಾಡ್ತಿರ್ತಕ್ಕಂತಹ ಹೋರಾಟ ಮಾಡ್ತಿರ್ತ ಹೋರಾಟ ಮಾಡ್ತಿರೋರ್ಗೆ ಬೆದರಿಸಿ, ಯಾರೋ ಪ್ರಭಾವಿ ವ್ಯಕ್ತಿಗಳು ಹೆದರಿಸಿ ಬೆದರಿಸಿ ಬೈದಿದ್ದಾರೆ ಅನ್ನೋ ಒಂದು ಹಸಿ ಸುಳ್ಳನ್ನ ಹೇಳ್ತಾ ಇರ್ತಂತಹ ವ್ಯಕ್ತಿಗಳಿಗೆ ನಾನು ಹೇಳ್ತೇನೆ, ಒಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ ಸ್ವಾಮಿ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ನಮ್ದು, ನಾವ್ ಯಾರಿಗೂ ಹೆದರ ಅಂತ ಪ್ರಶ್ನೆನೇ ಇಲ್ಲ, ಬೆದರೋ ಅಂತ ಪ್ರಶ್ನೆನೇ ಇಲ್ಲ. ಹಾಗಿದ್ದಿದ್ರೆ ನರಸಿಂಹರಾಜ ಕ್ಷೇತ್ರದಂತಹ ಸೂಕ್ಷ್ಮ ಪ್ರದೇಶದಲ್ಲಿ ನಾವು ಹೋರಾಟ ಮಾಡ್ತಾ ಬದುಕ್ತಾ ಇದ್ದೇವೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಗ್ರಹ, ಆಶೀರ್ವಾದ, ಸಂವಿಧಾನನೇ ನಮ್ಗೆ ಶ್ರೀರಕ್ಷೆ ಸ್ವಾಮಿ. ನಾವು ಹಾಗಾಗಿ ಯಾರಿಗೂ ಹೆದರ ಅಂತ ಪ್ರಶ್ನೆ ಇಲ್ಲ. ಕುರಿಮಂಡಿಯಿಂದ ಸ್ಥಳೀಯವಾಗಿ ತುಂಬಾ ವಾಸನೆ, ಮತ್ತೆ ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಮತ್ತೆ ರೆಸಿಡೆನ್ಷಿಯಲ್ ಏರಿಯಾ ಆಗಿರೋದ್ರಿಂದ ಸ್ಥಳೀಯವಾಗಿ ಜನಗಳಿಗೆ ತುಂಬಾ ಅದರಿಂದ ಸಮಸ್ಯೆ ಆಗ್ತದೆ. ಕಸಗಳಾಗಿರ್ಬೋದು, ಅದರಿಂದ ಆ ಒಂದು ವಾಹನ ಆ ವಾಹನ ಒಂದು ದಿನ ಹೋದ್ರೆ ಇಡೀ ದಿನ ಅದರ ಸ್ಮೆಲ್ಲು, ಪಕ್ಕದಲ್ಲೇ ಇರ್ತಕ್ಕಂಥ ಪೌರ ಕಾರ್ಮಿಕರು ದಿನ ಸಾಯ್ತಾ ಇದ್ದಾರೆ. ಅದರಿಂದ ಪಕ್ಕದಲ್ಲೇ ಇರ್ತಕ್ಕಂಥ ಪೌರ ಕಾರ್ಮಿಕರು ದಿನ ಸಾಯ್ತಾ ಇದ್ದಾರೆ, ರೋಗಗಳು ಬಂದು ಹರಡ್ತಾ ಇದೆ. ಹಾಗಾಗಿ ಇದೊಂದು ಹೋರಾಟವನ್ನ ಕೈಗೆತ್ಕೊಂಡು ಸ್ಥಳೀಯವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದನ್ನ ಸ್ಥಳಾಂತರ ಮಾಡಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕಾರ್ಪೊರೇಷನ್ ಕಮಿಷನರ್ ಕೊಟ್ಟಿದ್ದೇವೆ, ಡಿ ಸಿ ಅವರು ಕೊಟ್ಟಿದ್ದೇವೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಸಹ ನಾವು ಒಂದು ಒಂದು ತಿಂಗಳ ಮುಂಚೆ ಕೊಟ್ಟಿದ್ದೇವೆ. ಅಧಿಕಾರಿಗಳನ್ನ ಭೇಟಿಯಾಗಿದ್ದೇವೆ. ಮೊನ್ನೆನೂ ಸಹ ತಿಳಿಸಿದಾಗ ಇಲ್ಲ ಸ್ಥಳಾಂತರ ಮಾಡ್ಕೊಡ್ತೀವಿ ಅಂತ ಅಧಿಕಾರಿಗಳು ಸಹ ಭರವಸೆಯನ್ನ ನೀಡಿದ್ದಾರೆ. ಅವ್ರು ಭರವಸೆಯನ್ನು ನೀಡಿದ್ದಾರೆ ಅಂತೇಳಿ ನಾವೇನ್ ಕಣ್ಣು ಮುಚ್ಕೊಂಡು ಕುಳ್ತಿಲ್ಲ, ನಾವು ಹೋರಾಟವನ್ನ ಮಾಡ್ತಾನೆ ಇರ್ತೇವೆ. ಅದು ಸ್ಥಳಾಂತರವಾಗುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಸ್ಥಳೀಯ ಸ್ಥಳೀಯವಾಗಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಸದಾ ಸ್ಪಂದಿಸ್ತೇವೆ.